ವಿಮಾ ಓಂಬುಡೆನ್ಸ್ ಮನ್ ಸಂಸ್ಥೆ ವತಿಯಿಂದ ಇಂದು ಭೀಮಾ ಲೋಕಪಾಲ್ ದಿನವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇತ್ತೀಚೆಗೆ ವಿಮೆ ಹೆಸರಲ್ಲಿ ಮೋಸ ಹೋಗುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಹಾಗೂ ವಿಮೆ ಮಾಡಿಸಿ ಕೊಡುವುದಾಗಿ ನಂಬಿಸಿ ಬ್ರೋಕರ್ಗಳು ತಮ್ಮ ಜೇಬನ್ನ ತುಂಬಿಸಿಕೊಳ್ತಿದ್ದಾರೆ. ಹಾಗಾಗಿ ಯಾವುದೇ ವಿಮೆ ಮಾಡಿಸುವಾಗ ಬಹಳ ಎಚ್ಚರಿಕೆ ವಹಿಸುವಂತೆ ಕರೆ ಕೂಡ ನೀಡಲಾಗಿದೆ. ಇನ್ನು ಸಂಸ್ಥೆಯ ಮುಖ್ಯಸ್ಥರು ಮಾತನಾಡಿ, ನಿಮಗೆ ಯಾವುದೇ ರೀತಿಯಾದಂತಹ ಮೋಸ ಆಗದಂತೆ ನಿಮಗೆ ಅನುಕೂಲ ಆಗಲಿ ಎಂಬ ನಿಟ್ಟಿನಲ್ಲಿ ಈ ವಿಮಾ ಓಂಬುಡೆನ್ಸ್ ಮನ್ ಸಂಸ್ಥೆ ನಂಬಿಕೆಗೆ ಅರ್ಹ ಆಗಿರುವಂತೆ ಇನ್ಶೂರೆನ್ಸ್ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಬಂದಿದೆ ಹಾಗೂ ಯಾವುದೇ ರೀತಿಯ ದೂರುಗಳಿದ್ರೂ ಅದನ್ನ ಸರಾಗವಾಗಿ ಪರಿಹರಿಸಿ ಗ್ರಾಹಕರನ್ನ ತೃಪ್ತಿಗೊಳಿಸಿದೆ ಅಂದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಕುಮಾರ್ ಅರೋರಾ ಹಾಗೂ ವಿಪಿನ್ ಆನಂದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನಂಬಿಕೆಗೆ ಅರ್ಹ ವಿಮಾ ಓಂಬುಡೆನ್ಸ್ ಮನ್ ಸಂಸ್ಥೆ ವತಿಯಿಂದ ಸಭೆಯನ್ನ ಕರೆಯಲಾಗಿತ್ತು. ಓಂಬುಡೆನ್ಸ್ ಮನ್ಸ್ ಸಭೆಯಿಂದ ಭೀಮಾ ಲೋಕಪಾಲ್ ದಿನಾಚರಣೆ ಕೂಡ ನಡೆಸಲಾಯಿತು. ಬೆಂಗಳೂರಿನಲ್ಲಿ ವಿಮಾ ಓಂಬುಡೆನ್ಸ್ ಮನ್ ಸಂಸ್ಥೆಯಿಂದ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಪ್ರಮೋದ್ ಕುಮಾರ್, ವಿಪಿನ್ ಆನಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.